ನಮಸ್ತೆ ಎಲ್ಲರಿಗೂ, KusumaSuvarna YouTube ಚಾನೆಲ್ಗೆ ಸ್ವಾಗತ. ನಾನಿವತ್ತು APAAR card ಬಗ್ಗೆ ಹೇಳ್ತೇನೆ. ಏನಿದು APAAR card? ಆಧಾರ್ ಕಾರ್ಡ್ ಗೊತ್ತುಂಟು ಎಲ್ಲರಿಗೂ, ವೋಟರ್ ಕಾರ್ಡ್ ಗೊತ್ತುಂಟು, ಪಾನ್ ಕಾರ್ಡ್ ಗೊತ್ತುಂಟು, ಮತ್ತೆ ರೇಷನ್ ಕಾರ್ಡ್ ಗೊತ್ತುಂಟು. ಏನಿದು APAAR card? APAAR card ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಭಾರತ ಸರ್ಕಾರವು ಹೊಸ ಕಾರ್ಯಕ್ರಮ ಹಮ್ಮಿಕೊಂಡಿದೆ. APAAR card, APAAR I D ಅಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲ ಹೊಸ ಯೋಜನೆ ಹಮ್ಮಿಕೊಂಡಿದೆ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿ ಪ್ರಕಾರ ಭಾರತದಾದ್ಯಂತ ಎಲ್ಲ ಮಕ್ಕಳದ್ದು ಅಪಾರ್ ಐ ಡಿಯನ್ನು ರಚಿಸಲು ಪ್ರಾರಂಭಿಸಿದೆ. APAAR card ಅಂದ್ರೆ ಸ್ವಯಂಚಾಲಿತ ಶಾಶ್ವತ ಶೈಕ್ಷಣಿಕ ನೋಂದಣಿ ಅಂತ, Automated Permanent Academic Account Registry ಅಂತ. ಈ ಕಾರ್ಡನ್ನು ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬಳಸಿ ಅದರ ಮುಖಾಂತರ ಮಾಡ್ತಾರೆ. ಅಪಾರ್ ಕಾರ್ಡ್ ಅನ್ನು ಭಾರತ ಸರ್ಕಾರವು ಮತ್ತೆ ಶಿಕ್ಷಣ ಸಚಿವಾಲಯ One Nation One Student I D card ಕಾರ್ಯಕ್ರಮದಡಿ ಪ್ರಾರಂಭ ಮಾಡಿದೆ. ಒಂದು ದೇಶ ಒಂದು ವಿದ್ಯಾರ್ಥಿ I D card ಅಂತ. ವಿದ್ಯಾರ್ಥಿ ಆಗ್ಲಿ ವಿದ್ಯಾರ್ಥಿನಿ ಆಗ್ಲಿ, ಈಗ ಒಂದನೇ ತರಗತಿಯಿಂದ ಏನು ಉನ್ನತ ಶಿಕ್ಷಣ ಕಲಿತಾರ ಅಲ್ಲಿವರೆಗೂ ಈ APAAR card I D number ಸಿಗ್ತದೆ. ಆ ನಂಬರಲ್ಲಿ ಆಧಾರ್ ಕಾರ್ಡಿನ ಹಾಗೆ ಹನ್ನೆರಡು ಡಿಜಿಟ್ ಸಂಖ್ಯೆ ಇರ್ತದೆ. ಆ ಹನ್ನೆರಡು ಡಿಜಿಟ್ ಸಂಖ್ಯೆಯನ್ನು ಹಾಕಿದ್ರೆ ಆಯ್ತು. ಆ ವಿದ್ಯಾರ್ಥಿ ಶೈಕ್ಷಣಿಕವಾಗಿ ಏನು ಸಾಧನೆ ಮಾಡಿದ್ದಾನೆ, ಮತ್ತೆ ಅವ ಏನು ಸ್ಕಾಲರ್ಶಿಪ್ ತಗೊಂಡಿದ್ದಾನೆ, ಮತ್ತೆ ಅವನ ಅವನ ಸಾಧನೆ ಏನು, ಮತ್ತೆ ಆ ಸ್ಪೋರ್ಟ್ಸ್ ಅಲ್ಲಿ ಏನು ಸಾಧಿಸಿದ್ದಾರೆ, ಅವ ವಿದ್ಯಾಭ್ಯಾಸದಲ್ಲಿ ಹೇಗಿದ್ದಾನೆ, ಗ್ರೇಡ್ ಹೇಗಿದೆ, ಎಲ್ಲ ಅದರಲ್ಲಿ ಡೀಟೇಲ್ ಆಗಿ ಎಂಟ್ರಿ ಆಗಿರ್ತದೆ. ಇದು ಎಷ್ಟು ಸುಲಭ ಅಂದ್ರೆ ಆ ಹನ್ನೆರಡು ಡಿಜಿಟ್ ನಂಬರ್ ಹಾಕಿದ್ರೆ ಸಾಕು, ಅವ ಒಂದನೇ ಕ್ಲಾಸಿಂದ ಎಷ್ಟರವರೆಗೆ ಕಲ್ತಿದ್ದಾನೆ ಎಲ್ಲ ಡೀಟೇಲ್ಸ್ ಅದರಲ್ಲಿ ಸಿಗ್ತದೆ. ಒಬ್ಬ ವಿದ್ಯಾರ್ಥಿದ್ದು ಒಮ್ಮೆ APAAR card I D number generate ಮಾಡಿದ್ರೆ ಅದು ಅವನಿಗೆ ಮತ್ತೆ ಶೈ ಶೈಕ್ಷಣಿಕ ಎಷ್ಟು ಕಲಿತಾನ ಅಲ್ಲಿವರೆಗೂ ಅದು ಪರ್ಮನೆಂಟ್. ಈಗ ಒಂದು ಸ್ಕೂಲಿಂದ ಇನ್ನೊಂದು ಸ್ಕೂಲಿಗೆ ವರ್ಗಾವಣೆ ಆಗುವಾಗ ಕೂಡ ಆ ಹನ್ನೆರಡು ಡಿಜಿಟ್ ನಂಬರ್ ಹಾಕಿದ್ರೆ ಅವ್ರದ್ದು ಫುಲ್ ಡೀಟೇಲ್ಸ್ ಬರ್ತದೆ. ಒಂದು ವೇಳೆ ಅವ ಉದ್ಯೋಗಕ್ಕೆ ಹೋಗುವಾಗ ಕೂಡ ಎಲ್ಲಾ ಸರ್ಟಿಫಿಕೇಟ್ ಅದೆಲ್ಲ ಹಿಡ್ಕೊಳ್ಬೇಕು ಅಂತಿಲ್ಲ. ಆ ನಮ್ಮ ಅಪಾರ್ ಐಡಿಯ ಹನ್ನೆರಡು ಡಿಜಿಟ್ ನಂಬರ್ ಅನ್ನು ಹಾಕಿದ್ರೆ ಆಯ್ತು. ಅವ ಎಷ್ಟು ಕಲ್ತಿದ್ದಾನೆ, ಯಾವ ಗ್ರೇಡ್ ಉಂಟವನಿಗೆ, ಏನು ಸ್ಕಾಲರ್ಶಿಪ್ ಅಲ್ಲಿ ಕಲ್ತಿದಾನ, ಬ್ಯಾಂಕ್ ಸಾಲದಲ್ಲಿ ಕಲ್ತಿದ್ರು ಅದು ಕೂಡ ಅದರಲ್ಲೇ ಎಂಟ್ರಿ ಆಗಿರ್ತದೆ. ಒಬ್ಬ ವಿದ್ಯಾರ್ಥಿಗೆ ಒಮ್ಮೆ I D number, APAAR I D number generate ಆದ್ರೆ ಅದು ಜೀವಮಾನದ I D number ಒಂದೇ ಆಗಿರ್ತದೆ. ಈಗ ವಿದ್ಯಾರ್ಥಿಯು ಒಂದು ಶಾಲೆಯಿಂದ ಇನ್ನೊಂದು ಶಾಲೆಗೆ ವರ್ಗಾವಣೆ ಆಗ್ಬೇಕಿದ್ರು ಅಪಾರ್ ಐ ಡಿಯನ್ನು I D ನಂಬರನ್ನು ಕೊಟ್ರೆ ಆಯ್ತು. ಅದರಲ್ಲಿ ಎಲ್ಲ ಅವನ ಹೆಸರು, ಅವನ ವಿಳಾಸ, ಅದೇ ಅವ ಯಾ ಎಷ್ಟು ಕಲ್ತಿದ್ದಾನೆ, ಅವ ಅವನ ಗ್ರೇಡ್ ಏನು ಎಲ್ಲ ಅದರಲ್ಲೇ ಇರ್ತದೆ. ವರ್ಗಾವಣೆಗೂ ಸಮೇತ ಸುಲಭ. ಎಲ್ಲಿಂದ ಯಾವ ಸ್ಕೂಲಿಂದ ಯಾವ ಸ್ಕೂಲಿಗೆ ವರ್ಗಾವಣೆ ಮಾಡುವಾಗ್ಲೂ ಈ ಅಪಾರ್ I D ಒಮ್ಮೆ ಒಂದು ವಿದ್ಯಾರ್ಥಿಯದ್ದು ಜನರೇಟ್ ಆದ್ರೆ ಅದು ಮತ್ತೆ ಅವನಿಗೆ ಪರ್ಮನೆಂಟ್. ಇದು ತುಂಬಾ ಒಳ್ಳೆಯ ಯೋಜನೆ ಇದು. ಈ ಅಪಾರ್ ಐ ಡಿಯನ್ನು ಮಾಡಬೇಕು ಅಂತಿದ್ರೆ ಆನ್ಲೈನ್ ಅಲ್ಲಿ ಮಾಡಿದ್ರೆ ಆಯ್ತು. ಅದು ಈಗ ಸ್ಕೂಲಲ್ಲೇ ಮಾಡ್ತಾರೆ. ಅದನ್ನು ತಂದೆ ಮತ್ತು ತಾಯಿ, ವಿದ್ಯಾರ್ಥಿಯ ಪೋಷಕರ ಒಪ್ಪಿಗೆ ತಕೊಂಡು ಮಾಡಬೇಕು ಅಂತ ಸೂಚಿಸಿದೆ. ಈಗ ಮಕ್ಕಳು ಒಪ್ಪಿಗೆ ತಕೊಳ್ಳಿಕ್ಕೆ ಏನಾದ್ರೂ ತಂದ್ರೆ ಖಂಡಿತ ನೀವು ಸೈನ್ ಮಾಡಿ ಕಳಿಸಿಕೊಡಿ. ತುಂಬಾ ಒಳ್ಳೆಯ ಯೋಜನೆ ಇದು. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಇದು ತುಂಬಾ ಒಳ್ಳೆಯ ವಿಷಯ. ಆ, ಅಂದ್ರೆ ಒಂದು ವಿದ್ಯಾರ್ಥಿಗೆ ಒಮ್ಮೆ I D card generate ಆದ್ರೆ ಅದು ಪರ್ಮನೆಂಟ್, ಅವ ಉನ್ನತ ಶಿಕ್ಷಣ ಕಲಿಯುವವರೆಗೂ ಇದು ಪರ್ಮನೆಂಟ್ ಆಗಿರ್ತದೆ. ತುಂಬಾ ಒಳ್ಳೆಯ ವಿಷಯ. ಆದ್ರಿಂದ ಇದು ಇಷ್ಟ ಆದ್ರೆ ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.